ನಿತ್ಯ ಜಂಜಾಟದಲ್ಲೇ ಜೀವನ ಮಾಡ್ತಾ ಇದ್ರು. ಸಾಕಪ್ಪ ಈ ಜೀವನ ಅನ್ನೋ ಮಟ್ಟಿಗಿತ್ತಂತೆ. ಹಾಗಾಗಿ ಕೆಸರು ಗದ್ದೆಗೊಂದ್ಸಾರಿ ಇಳಿತಾರೆ, ಜೊತೆಗೆ ಅಲ್ಲಿ ಮೋಜು ಮಸ್ತಿ ಮಾಡಿದ್ದಾರೆ. ಕೆಲವರು ಓಡಾಡೋದಕ್ಕಾಗದೆ ಬಿದ್ರು, ಕುಣಿದು ಕುಪ್ಪಳಿಸಿದ್ದಾರೆ. ಅರೆ, ಎಲ್ಲಿದು ಕೆಸರು ಗದ್ದೆ ಆಟ ಅಂತೀರಾ? ಆ ಕುರಿತ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೀಗೆ ಮಳೆಗಾಲದಲ್ಲಿ ಭತ್ತದ ಗದ್ದೆಯಲ್ಲಿ ಯುವಕ ಯುವತಿಯರು, ಮಹಿಳೆಯರು, ಮಕ್ಕಳು ಸಖತ್ತಾಗಿಯೇ ಓಡಿದ್ರು, ಖುಷಿ ಖುಷಿಯಾಗಿ ನಲಿದಾಡಿದ್ರು, ಸಿನಿಮಾ ಹಾಡಿಗೆ ಕೆಸರಿನಲ್ಲೇ ಸ್ಟೆಪ್ಸ್ ಹಾಕಿದ್ರು, ಮೈಯೆಲ್ಲ ಕೆಸರು ಮಾಡಿಕೊಂಡು ಬಹಳಷ್ಟು ಎಂಜಾಯ್ ಮಾಡಿದ್ರು. ಹೌದು, ಜೆಸಿಐ ಶಿವಮೊಗ್ಗ ಜಿಲ್ಲಾ ಘಟಕದ ವತಿಯಿಂದ ಕೆಸರು ಗದ್ದೆ ಆಟೋಟ ಸ್ಪರ್ಧಾ ಕಾರ್ಯಕ್ರಮವನ್ನ ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಲಾಗಿತ್ತು. ಶಿವಮೊಗ್ಗ ನಗರ ಹೊರವಲಯದ ಗೋಂದಿ ಚಟ್ನಳ್ಳಿ ಗ್ರಾಮದ ಬಳಿ ಕೃಷಿ ಭೂಮಿಯಲ್ಲಿ ಆಯೋಜಿಸಿದ್ದ ಈ ಸ್ಪರ್ಧೆಯಲ್ಲಿ ಸಂಸ್ಥೆಯ ಸದಸ್ಯರು, ಮಕ್ಕಳು ಮತ್ತು ಸಾರ್ವಜನಿಕರು ಭಾಗವಹಿಸಿ ಸಖತ್ ಖುಷಿಪಟ್ರು. ಕೆಸರಿನಲ್ಲಿ ಓಟದ ಸ್ಪರ್ಧೆ, ವಾಲಿಬಾಲ್, ನಿಧಿ ಹುಡುಕಾಟ, ಹಗ್ಗ ಜಗ್ಗಾಟ ಸೇರಿದಂತೆ ಹಲವು ಕ್ರೀಡೆಗಳನ್ನು ಆಡಿಸಲಾಯಿತು. ಸುಮಾರು ನೂರಕ್ಕೂ ಹೆಚ್ಚಿನ ಮಹಿಳೆಯರು, ಮಕ್ಕಳು ಕೆಸರು ಭರಿತ ಗದ್ದೆಯಲ್ಲಿ ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಸಂಭ್ರಮಿಸಿದ್ರು.
ನಮ್ಮ ಶಿವಮೊಗ್ಗದ ಜನತೆಗೆ ಶಿವಮೊಗ್ಗದಲ್ಲಿ ಒಂದು ಕಂಬಳ ಆಗಬೇಕಂತ ಭಾರಿ ಇಷ್ಟ ಇತ್ತು. ಅದು ಏನೋ ಕಾರಣದಿಂದ ಕಂಬಳ ಆಗಿಲ್ಲ. ಆದರೆ ನಮ್ಮ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಕ್ಲಬ್ಬು ಶಿವಮೊಗ್ಗದಲ್ಲಿ ಒಂದು ಕೆಸರುಗದ್ದೆ ಕ್ರೀಡಾಕೂಟ ಮಾಡಬೇಕಂತ ನಾವು ಆಯೋಜನೆ ಮಾಡಿದ್ದೀವಿ. ನಮ್ಮ ಇಡೀ ಟೀಮು ದಿನ ಒಂದು ಹದಿನೈದರಿಂದ ಇಪ್ಪತ್ತು ದಿನದಿಂದ ಇದಕ್ಕೆ ಸ- ಸದ್ಯ ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಕರಾವಳಿಯ ಕ್ರೀಡಾಕೂಟವನ್ನು ನಾವು ಶಿವಮೊಗ್ಗಕ್ಕೆ ತರಬೇಕು, ಮಲೆನಾಡಿಗೆ ತರಬೇಕನ್ನೋ ಒಂದು ನಮ್ಮ ಸತತ ಪ್ರಯತ್ನ. ಇವತ್ತು ಈ ಕ್ರೀಡೆ ನೋಡಿದರೆ, ಇಲ್ಲಿ ಆಟ ಆಡುವವರು ನೋಡಿದರೆ ನಮಗೆ ತುಂಬ ಖುಷಿ ಆಗ್ತದೆ. ನಾವು ಖಂಡಿತ ಸಕ್ಸಸ್ ಆಗಿದ್ದೀವಿ.
ಸರ್, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಸಿಟಿ ಜೀವನದ ಜಂಜಾಟದಲ್ಲಿ ಇದ್ದವರಿಗೆ ನಾವು ಚಿಕ್ಕವರಿದ್ದಾಗ ಈ ಥರ ಎಲ್ಲ ನೋಡಿದ್ದು, ಆ ಕೆಸರು ಗದ್ದೆಗೆ ಇಳದೇ ಇರಲಿಲ್ಲ. ಇದು ಎಷ್ಟು ತುಂಬ ಥ್ರಿಲ್ ಅನಿಸ್ತಾ ಇದೆ ನಮಗೆ. ಮತ್ತು ಮಲೆನಾಡು ಭಾಗದಲ್ಲಿ ಈ ಥರ ಕೆಸರು ಗದ್ದೆ ಓಟಗಳು ತುಂಬಾ ವಿರಳ. ಇದೇನಿದ್ರು ಸೌತ್ ಕೇಂದ್ರದಲ್ಲಿ ಇದ್ದಿದ್ದು, ಇಲ್ಲಿ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ, ತುಂಬ ರಿಲ್ಯಾಕ್ಸ್ ಅನಿಸ್ತು.
ಇನ್ನು ಕೆಸರು ಗದ್ದೆಯಲ್ಲಿ ಮೊದಲಿಗೆ ಬೆಳ್ಳಿ ಕಾಯಿನ್ ಬಚ್ಚಿಟ್ಟು ನಿಧಿ ಶೋಧ ಆಟ ಆಡಿಸಲಾಯಿತು. ನಂತರ ರನ್ನಿಂಗ್, ಹಗ್ಗಜಗ್ಗಾಟ, ವಾಲಿಬಾಲ್ ಆಟ ಆಡಿಸಿದ್ರು. ನಿತ್ಯ ಬದುಕಿನ ಜಂಜಾಟ ಮರೆತು ಮೊಬೈಲ್ ಬದಿಗಿಟ್ಟು ಇಡೀ ದಿನ ಕೆಸರಿನಲ್ಲಿ ಸಿಟಿ ಜನ ಎಂಜಾಯ್ ಮಾಡಿದ್ರು. ಕೆಸರುಗದ್ದೆ ಆಟೋಟದಲ್ಲಿ ಶೃಂಗಾರಗೊಂಡ ಜೋಡಿ ಎತ್ತುಗಳು ಸಹ ಎಲ್ಲರ ಗಮನ ಸೆಳೆದ್ವು.
ಈ ಒಂದು ಸಂಸಾರದ ಜಂಜಾಟ, ವರ್ಕ್ ಪ್ರೆಷರ್ ಎಲ್ಲದನ್ನ ಬಿಟ್ಟು ನಾವು ಈ ಒಂದು ಗದ್ದೆಗಿಳಿದಿದ್ದೇವೆ. ಕೆಸರು ಗದ್ದೆಯಲ್ಲಿ ನನ್ನ ಇದು ನಾಲ್ಕನೇ ಅನುಭವ. ಇದು ಸುಮಾರು ಹದಿನೈದು ವರ್ಷಗಳ ನಂತರ ಮತ್ತೆ ಕೆಸರು ಗದ್ದೆಗೆ ಇಳಿತಾ ಇದ್ದೀನಿ. ಬಹಳ ಖುಷಿ ಕೊಟ್ಟಿದೆ. ಸೊ ಮೈಂಡ್ ಎಲ್ಲ ಫ್ರೀ ಆಗಿದೆ, ಫುಲ್ ಹ್ಯಾಪಿ ಆಗಿದ್ದೀವಿ.
ಒಟ್ಟಾರೆ ಶಿವಮೊಗ್ಗದಲ್ಲಿ ನಡೆದ ವಿಭಿನ್ನ kesaru gadde hota ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚಿನ ಮಕ್ಕಳು ಹಾಗೂ ಹಿರಿಯರು ಕೆಸರು ಭರಿತ ಗದ್ದೆಯಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ರು. ಗದ್ದೆಯಲ್ಲೇ ಬಿದ್ದು ಕೆಸರಿನಲ್ಲಿ ಮಿಂದೆದ್ರು. ಈ ಆಟೋಟ ಸ್ಪರ್ಧೆ ನಿಜಕ್ಕೂ ಒಂಥರ ಕಿಕ್ ನೀಡಿದ್ದು ಮಾತ್ರ ಸುಳ್ಳಲ್ಲ. ಕ್ಯಾಮರಾಮನ್ ಸಾವನ್ ಜೊತೆ ನವೀನ್ ಪುರದಾಳ್, guarantee news, ಶಿವಮೊಗ್ಗ.